ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ನ್ಯೂ ಪ್ರೊಮೋ ಅಪ್ಡೇಟ್ ಬಂದಿದೆ. ಇದು ಪ್ಯೂರ್ಲಿ ಟಾಸ್ಕ್ ಬೇಸ್ಡ್ ಪ್ರೋಮೋ. ಈ ಟಾಸ್ಕ್ನಲ್ಲಿ ಮೈನ್ ಫೋಕಸ್ ಸ್ಪಂದನ vs ರಾಶಿಕಾ ಶೆಟ್ಟಿ. ಇಬ್ಬರ ಮಧ್ಯೆ ಫೈಟ್, ಸ್ಟ್ರಾಟಜಿ, ಡಾಮಿನೇಷನ್ ಎಲ್ಲವೂ ಮಿಕ್ಸ್ ಆಗಿ ಸೂಪರ್ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗಾದರೆ ಪ್ರೋಮೋ ನೋಡಿಕೊಂಡು ಡೀಟೇಲ್ ಆಗಿ ನೋಡೋಣ. ಈ ಟಾಸ್ಕ್ನ ರೂಲ್ಸ್ ಸಿಂಪಲ್. ಬಿಲ್ಲೆಗಳನ್ನು ಒಂದು ಸಾಲಿನಲ್ಲಿ ನಿಲ್ಲಿಸಬೇಕು, ಆಮೇಲೆ ಹಿಂದಕ್ಕೆ ತಳ್ಳಬೇಕು. ಯಾರು ಸಾಲಿನಲ್ಲಿ ಅತಿ ಹೆಚ್ಚು ಬಿಲ್ಲೆಗಳು ಬೀಳುತ್ತವೋ ಅವರು ವಿನ್ನರ್. ರೂಲ್ಸ್ ಸಿಂಪಲ್ ಆದರೂ ಗೇಮ್ ಈಸಿ ಅಲ್ಲ. ಇಲ್ಲಿ ಫೈಟ್ ಸ್ಟಾರ್ಟ್ ಆಗೋದು ರೂಲ್ಸ್ ಕ್ಲಾರಿಟಿ ಇಂದಲೇ. ಸಾಲು ಹೇಗೆ ನಿಲ್ಲಿಸಬೇಕು, ಎಲ್ಲಿಂದ ಪುಷ್ ಮಾಡಬೇಕು ಅಂತ ಕನ್ಫ್ಯೂಸೇಷನ್ ಕ್ರಿಯೇಟ್ ಆಗ್ತಿದೆ. ಆ ಮೂಮೆಂಟ್ನಲ್ಲಿ ಸ್ಪಂದನ ಮತ್ತು ರಾಶಿಕಾ ಫೇಸ್ ಟು ಫೇಸ್ ಆಗ್ತಾರೆ. ಪ್ರೋಮೋ ನೋಡಿದರೆ ಕ್ಲಿಯರ್ಲಿ ಕಾಣಿಸೋದು ಡಾಮಿನೇಷನ್ ಸೈಡ್ನಲ್ಲಿ ರಾಶಿಕಾ ಶೆಟ್ಟಿ. ಈ ಸೀಸನ್ ನೋಡ್ತಾ ಇದ್ರೆ ಒಂದು ಥಿಂಗ್ ಕ್ಲಿಯರ್, ಟಾಸ್ಕ್ ಅಂತ ಬಂದಾಗ ರಾಶಿಕಾ ಶೆಟ್ಟಿ always strong contender. Physical strength ಇರಲಿ, ಮೆಂಟಲಿ ಸ್ಟ್ರಾಟಜಿ ಇರಲಿ, she know how to lock the game. ಈ ಟಾಸ್ಕಲ್ಲೂ ಕೂಡ ಅವರು ಡೈರೆಕ್ಟ್ ಫೈಟ್ ಮಾಡೋ ಬದಲು ಸ್ಟ್ರಾಟಜಿ ಯೂಸ್ ಮಾಡ್ತಿದ್ದಾರೆ. ಅಂದರೆ ರೂಲ್ಸ್ ತಿರುವು ಮಾಡೋದು, ಪೊಸಿಷನ್ ಚೇಂಜ್ ಮಾಡೋದು, ಎನರ್ಜಿ ವೇಸ್ಟ್ ಮಾಡದೆ ಸ್ಮಾರ್ಟ್ ಪ್ಲೇ. ಇಲ್ಲೇ ಒಂದು ಪಾಯಿಂಟ್ ಬರುತ್ತೆ. ಧ್ರುವಂತ್ ಅವರು ಹೇಳೋ ಮಾತು, ಏನು ಮಾಡ್ಬೇಕಂತ ಹೇಳಿದ್ದಾರೆ, ಇವ್ರು ಏನು ಮಾಡ್ತಿದ್ದಾರೆ, ಅದು actually valid observation. Rashika aggression fight ಅಂದರೆ ಅಲ್ಲ, ಕಂಟ್ರೋಲ್ ಅಟ್ಯಾಕ್. ಇದನ್ನೇ ಸ್ಟ್ರಾಟಜಿ ಅನ್ನೋದು. ಇನ್ನು ಸ್ಪಂದನ ಬಗ್ಗೆ ಹೇಳೋದಾದ್ರೆ ಅವರು ಡೈರೆಕ್ಟ್ ಕಾಂಟ್ರವರ್ಷನ್ಗೆ ಹೋಗ್ತಿದ್ದಾರೆ. ಎನರ್ಜಿ ಫುಲ್ ಯೂಸ್ ಮಾಡಿ ಫಿಸಿಕಲ್ ಪ್ರೆಷರ್ ಕ್ರಿಯೇಟ್ ಮಾಡೋ ಟ್ರೈ. ಬಟ್ ಪ್ರಾಬ್ಲಮ್ ಏನಪ್ಪ ಅಂದರೆ ಸ್ಟ್ರಾಟಜಿ ಇಲ್ಲದೆ ಎನರ್ಜಿ ಅಲೋನ್ ನೋ ಏನೂ ಆಗಲ್ಲ. ಪ್ರೋಮೋನಲ್ಲಿ ಸ್ಪಂದನ ಕ್ಯೂಟ್ ಸ್ಮೈಲ್ ಜೊತೆ ಫೈಟ್ ಮಾಡ್ತಿದ್ದಾರೆ. ಕ್ಯೂಟ್ ಪ್ಲಸ್ ಅಗ್ರೆಷನ್ ಮಿಕ್ಸ್ ಅಂದರೆ ಡಾಮಿನೇಷನ್ ಸೈಡ್ ಸ್ಟಿಲ್ ರಾಶಿಕಾ ಶೆಟ್ಟಿ. ಎಲ್ಲ ಕಂಟೆಸ್ಟೆಂಟ್ ಕೂಡ ಸೈಡ್ ನಿಂತು ಫೈಟ್ ಎಂಜಾಯ್ ಮಾಡ್ತಿದ್ದಾರೆ. ಆಡಿಯನ್ಸ್ ಆ್ಯಂಗಲ್ನಿಂದ ನೋಡಿದರೆ task full entertaining. Promo, music, cards, dialogue full hype create ಮಾಡ್ತಿವೆ. ನಿನ್ನ ಒಳಗೆ ಬಚ್ಚಿಟ್ಟಿರುವ ಸತ್ಯ ತೋರಿಸಬೇಕು ಅಂತ ಡೈಲಾಗ್ ಹಾಕಿ Bigg Boss team full fire mode. Honestly ಹೇಳ್ಬೇಕಂದ್ರೆ ಪ್ರೋಮೋ ಮ್ಯಾಕ್ಸಿಮಮ್ ಹೈಪ್ ಕ್ರಿಯೇಟ್ ಮಾಡಿದೆ. ಫೈಟ್ ಕೊಡ್ರಿ, ಫೈಟ್ ಬಿಡಬೇಡ್ರಿ ಅನ್ನೋ ವೈಬ್. ನಾವು ರಿಸಲ್ಟ್ ಬಗ್ಗೆ ನೋಡೋದಾದ್ರೆ ಲೈವ್ ಅಪ್ಡೇಟ್ ಮತ್ತು ಟಾಸ್ಕ್ ಪ್ಯಾಟರ್ನ್ ನೋಡಿದರೆ ರಾಶಿಕಾ ಶೆಟ್ಟಿ ವಿನ್ಸ್ ಅಂತ ಕ್ಲಿಯರ್ ಇಂಟ್ರಡಕ್ಷನ್ ಇದೆ. So she big captaincy task contender, deserved win ಅನ್ನೋದು ಟ್ರೂತ್. ಅಗೇನ್ ಅಗೇನ್ ಪ್ರೂವ್ ಮಾಡ್ತಿದ್ದಾರೆ. ಟಾಸ್ಕ್ ಮ್ಯಾಟರ್ಸಲ್ಲಿ ರಾಶಿಕಾ strong player. Overall promo super, fight interesting, strategy visible, domination clear. ನಿಮ್ಮ ಪ್ರಕಾರ ರಾಶಿಕಾ ಸ್ಟ್ರಾಟರ್ಜಿ ಕರೆಕ್ಟಾ, ಸ್ಪಂದನ ಅಗ್ರೆಷನ್ ಪ್ಲೇ ರೈಟಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.